ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕನ್ನಡದ ಸ್ಟಾರ್ ನಟರೊಬ್ಬರಿಗೆ ನಾಲ್ಕನೇ ಸ್ಟೇಜ್ Cancer, ಪ್ರಥಮ್ ಹೇಳಿದ್ದು ಯಾರ ಬಗ್ಗೆ? ಕನ್ನಡದ ಸ್ಟಾರ್ ನಟರೊಬ್ಬರಿಗೆ ನಾಲ್ಕನೇ ಸ್ಟೇಜ್ Cancer ಇದೆ, ಆದರೆ ಇದನ್ನ ಯಾರಿಗೂ ಹೇಳಬಾರದೆಂದು ನನ್ನಲ್ಲಿ ಹೇಳಿದ್ದಾರೆ ಎಂದು ಬಿಗ್ ಬಾಸ್ ಖ್ಯಾತಿಯ ನಟ ಪ್ರಥಮ್ ಹೇಳಿದ್ದಾರೆ. ಪ್ರಥಮ್ ನೇರ ನೇರ ಮಾತುಗಳಿಂದ ಹಲವು ಬಾರಿ ವಿವಾದಕ್ಕೀಡಾಗಿದ್ದು ಇದೆ. ಇದೀಗ ಅವರು ನೀಡಿರುವ ಹೇಳಿಕೆಯಿಂದ ಸ್ಯಾಂಡಲ್ವುಡ್ ಸಿನಿಮಾ ಪ್ರಿಯರಿಗೆ ತಲೆಗೆ ಹುಳ ಬಿಟ್ಟಂತಾಗಿದೆ. ಕನ್ನಡದ ಪ್ರತಿಷ್ಠಿತ ನಟರೊಬ್ಬರಿಗೆ Cancer ಇದೆ ಎಂದು ಪ್ರಥಮ್ ಹೇಳಿದ್ದು, ಯಾರು ಆ ನಟ ಎಂದು ಹೇಳಲು ನಿರಾಕರಿಸಿದ್ದಾರೆ. ಕನ್ನಡದ ನಟರೊಬ್ಬರಿಗೆ ನಾಲ್ಕನೇ ಸ್ಟೇಜ್ Cancer ಇದೆ, ಆದ್ರೆ ನಾನು ಅವರ ಹೆಸರು ಹೇಳಲ್ಲ, ಯಾಕೆಂದ್ರೆ ಅವರು ಈ ವಿಚಾರ ಹೊರಗೆಲ್ಲೂ ಹೇಳಬಾರದು ಎಂದು ನನ್ನ ಬಳಿ ಹೇಳಿಕೊಂಡಿದ್ದಾರೆ. ಆದ್ರೆ ಯಾಕೋ ನಿನ್ನ ಬಳಿ ಹೇಳಬೇಕು ಅನ್ನಿಸುತ್ತು ಎಂದು ನನಗೆ ಹೇಳಿದ್ದಾರೆ. ಹೀಗಾಗಿ ಆ ನಟನ ಹೆಸರು ನಾನು ಬಹಿರಂಗ ಪಡಿಸಲ್ಲ ಎಂದಿದ್ದಾರೆ. ಪ್ರಥಮ್ ಮಾತಿಗೆ ಕೆಲವರು ಇದು ಪಬ್ಲಿಸಿಟಿ ಗಿಮಿಕ್ ಇರಬಹುದು ಅಂತ ವ್ಯಂಗ್ಯ ಮಾಡಿದ್ದಾರೆ. ಒಂದು ವೇಳೆ ನಿಜವೇ ಆಗಿದ್ರೆ ಪ್ರಥಮ್ ಯಾಕೆ ಹೆಸರು ಹೇಳ್ತಿಲ್ಲ, ಇದೆಲ್ಲ ಪಬ್ಲಿಸಿಟಿಗಾಗಿ ಪ್ರಥಮ್ ಸುಳ್ಳು ವದಂತಿಯನ್ನ ಹಬ್ಬಿಸ್ತಿದ್ದಾರೆ ಅಂತ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕಿ ಬೈತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.